Good afternoon, students. ನೀರಿನ ಕೊಯ್ಲು ಜೀವರಾಶಿಯ ಉತ್ಪಾದನೆಯನ್ನು ಹೆಚ್ಚಿಸುವ ಸಲುವಾಗಿ ನೀರಿನ ವೈಜ್ಞಾನಿಕ ಸಂರಕ್ಷಣೆಯನ್ನು ಮಾಡೋದನ್ನು ಏನಂತ ಕರಿತೀವಿ? ನೀರಿನ ಕೊಯ್ಲು ಅಂತ ಹೇಳಿ ಕರಿತೀವಿ. ಜಲಾನಯನ ಪ್ರದೇಶದ ನಿರ್ವಹಣೆ ಆ ಪ್ರದೇಶದ ಜನರ ಉತ್ಪಾದನೆ ಮತ್ತು ಆದಾಯವನ್ನು ಹೆಚ್ಚಿಸುವುದರ ಜೊತೆಗೆ ಬರಗಾಲ ಮತ್ತು ಪ್ರವಾಹಗಳನ್ನು ತಗ್ಗಿಸುತ್ತದೆ. ನೀರಿನ ಕೊಯ್ಲು ದೇಸಿಯ ವಿಧಾನಗಳಾದಂತಹ ಸಣ್ಣ ಹೊಂಡಗಳು, ಕೆರೆಗಳನ್ನು ಮಾಡೋದು, ಜಲಾನಯನ ವ್ಯವಸ್ಥೆಯನ್ನು ಸುಧಾರಣೆ ಮಾಡೋದು, ಮಣ್ಣಿನ ಸಣ್ಣ ಅಣೆಕಟ್ಟು ಕಟ್ಟೋದು, ಕಟ್ಟೆ, ಕಂದಕಗಳ ನಿರ್ಮಾಣ, ಸುಣ್ಣದ ಕಲ್ಲಿನ ನಿರ್ಮಿಸಿದಂತಹ ಜಲಾಶಯ, ಮೇಲ್ಛಾವಣಿ ನೀರನ್ನು ಸಂಗ್ರಹ ಮಾಡುವಂಥ ಘಟಕಗಳನ್ನು ಅಳವಡಿಕೆ ಮಾಡೋದು, ಇವು ಅಂತರ್ಜಲ ಮಟ್ಟವನ್ನು ಮರುಭರ್ತಿ ಮಾಡಿದ್ದಲ್ಲದೆ ನದಿಗಳಿಗೂ ಸಹ ಮರುಜೀವವನ್ನು ನೀಡ್ತವೆ. ಭಾರತದಲ್ಲಿ ನೀರಿನ ಕೊಯ್ಲು, ಸೊ ಇಲ್ಲಿ ಸಾಂಪ್ರದಾಯಿಕ ನೀರಿನ ಕೊಯ್ಲನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಇಲ್ಲಿ ನಾವು ನೋಡ್ಬೋದು. ಸೊ ಹೆಚ್ಚಿನ ಅಥವಾ ಎತ್ತರದ ಪ್ರದೇಶದಲ್ಲಿರುವಂತಹ ನೀರನ್ನು ನಿಧಾನವಾಗಿ ಏನು ಮಾಡ್ಬೋದು, ಆಳವಿಲ್ಲದಂತಹ ಸಣ್ಣ ಸಣ್ಣ ಏನಂತಂದ್ರೆ ಆಳವಿಲ್ಲದ ಬಾವಿಗಳಲ್ಲಿ ಸಂಗ್ರಹ ಮಾಡಿಕೊಳ್ಬಹುದು. ಎತ್ತರದ ಪ್ರದೇಶದಿಂದ ನೀರು ಹರಿತಾ ಬಂದು ಕೆಳಗಿನ ಪ್ರದೇಶದಲ್ಲಿ ಸಂಗ್ರಹ ಆಗತ್ತೆ. ಇದರಿಂದ ಅಂತರ್ಜಲ ಮಟ್ಟ ಏನಾಗತ್ತೆ, ಹೆಚ್ಚಾಗ್ತಾ ಹೋಗುತ್ತೆ. ಭಾರತದಲ್ಲಿ ನೀರಿನ ಕೊಯ್ಲು ನೀರಿನ ಕೊಯ್ಲು ವಿಧಾನ ಭಾರತದಲ್ಲಿ ಒಂದು ಅತ್ಯಂತ ಹಳೆಯ ಪರಿಕಲ್ಪನೆ. ರಾಜಸ್ಥಾನದಲ್ಲಿನ ಖಾದಿನ್ ಕೆರೆಗಳು ಮತ್ತು ನಾದೀಸ್ಗಳು, ಮಹಾರಾಷ್ಟ್ರದಲ್ಲಿನ ಬಾಂದಾರ್ಗಳು, ತಾಲ್ಗಳು, ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶದಲ್ಲಿನ ಬೂಂದೀಸ್ಗಳು, ಬಿಹಾರದ ಆಹಾರ್ಗಳು, ಪೈನ್ಗಳು, ಹಿಮಾಚಲ ಪ್ರದೇಶದಲ್ಲಿನ ಕೂಲ್ಸ್ಗಳು, ಜಮ್ಮುವಿನ ಕಂದಿಪಟ್ಟಿಯಲ್ಲಿನ ಕೊಳ, ತಮಿಳುನಾಡಿನಲ್ಲಿ ಎರಿಗಳು, ಕೇರಳದಲ್ಲಿ ಸುರಂಗ ಮತ್ತು ಕರ್ನಾಟಕದಲ್ಲಿನ ಕಟ್ಟಗಳು, ಇವು ಪುರಾತನ ನೀರು ಕೊಯ್ಲು ಮತ್ತು ನೀರು ಒದಗಿಸುವಂತಹ ಕೆಲವು ರಚನೆಗಳು. ಇವುಗಳನ್ನು ಇವಾಗಲೂ ಕೂಡ ಏನು ಮಾಡ್ತಾ ಇದ್ದೀವಿ, ಬಳಸ್ತಾ ಇದ್ದೀವಿ. ಇವುಗಳ ಮುಖ್ಯ ಉದ್ದೇಶ ಮೇಲ್ಮೈ ನೀರನ್ನು ಹಿಡಿದಿಡೋದಲ್ಲ, ಬದಲಾಗಿ ಅಂತರ್ಜಲದ ಮರುಭರ್ತಿ ಮಾಡೋದು. ಕೆರೆ, ಕಟ್ಟೆ ಮುಂತಾದವುಗಳು ಏನಂತಂದರೆ ಅಂತರ್ಜಲದ ಮಟ್ಟವನ್ನು ಹೆಚ್ಚು ಮಾಡ್ತವೆ. ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ. ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂಗಳು ಜೈವಿಕ ರಾಶಿಯ ವಿಘಟನೆಯಿಂದ ಲಕ್ಷಾಂತರ ವರ್ಷಗಳ ಹಿಂದೆ ರೂಪುಗೊಂಡಿವೆ. ಇವು ಬರಿದಾಗುವಂತಹ ಸಂಪನ್ಮೂಲಗಳು. ಅಂದರೆ ನಾವು ಇವುಗಳನ್ನು ಎಷ್ಟು ಬಳಕೆ ಮಾಡ್ತೀವಲ್ಲ, ಇವು ಅಷ್ಟು ಬೇಗನೆ ಮುಗಿದು ಹೋಗ್ತವೆ. ಒಂದು ಅಂದಾಜಿನ ಪ್ರಕಾರ ಪೆಟ್ರೋಲಿಯಂ ಸಂಪನ್ಮೂಲ ನಲವತ್ತು ವರ್ಷಗಳಲ್ಲಿ ಮುಗಿದು ಹೋಗ್ತವೆ. ಕಲ್ಲಿದ್ದಲು ಸಂಪನ್ಮೂಲಗಳು ಎರಡು ನೂರು ವರ್ಷಗಳಲ್ಲಿ ಮುಗಿದು ಹೋಗ್ತವೆ. ಇವುಗಳನ್ನು ಉರಿಸಿದಾಗ ಕಾರ್ಬನ್ ಡೈಆಕ್ಸೈಡ್, ನೀರು, ನೈಟ್ರೋಜನ್ ಆಕ್ಸೈಡ್ಗಳು ಮತ್ತು ಸಲ್ಫರ್ ಆಕ್ಸೈಡ್ಗಳು ಉತ್ಪತ್ತಿ ಆಗ್ತವೆ.
ವಾತಾವರಣದಲ್ಲಿನ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಹೆಚ್ಚಾಗಿ ತೀವ್ರವಾದ ಜಾಗತಿಕ ತಾಪಮಾನ ಏರಿಕೆಗೆ ಕಾರಣ ಆಗತ್ತೆ. ಪರಿಸರ ಸ್ನೇಹಿ ಅಭ್ಯಾಸಗಳು: ಬಸ್ಗಳಲ್ಲಿ ಪ್ರಯಾಣ ಮಾಡೋದು, ವೈಯಕ್ತಿಕ ವಾಹನಗಳನ್ನು ಬಳಸೋದು, ನಡೆಯೋದು ಅಥವಾ ಸೈಕಲ್ಗಳನ್ನು ಬಳಕೆ ಮಾಡೋದು, ಮನೆಯಲ್ಲಿ ವಿದ್ಯುತ್ ಬಲ್ಬ್ ಅಥವಾ ಟ್ಯೂಬ್ಲೈಟ್ ಪ್ರತಿದೀಪ್ತ ನಳಿಕೆಗಳನ್ನು ಬಳಸೋದು, ಲಿಫ್ಟ್ಗಳನ್ನು ಅಥವಾ ಮೆಟ್ಟಿಲನ್ನು ಬಳಸೋದು, ಚಳಿಯ ದಿನಗಳಲ್ಲಿ ಸ್ವೆಟರ್ ಧರಿಸೋದು, ಉಷ್ಣೋತ್ಪನ್ನ ಉಪಕರಣಗಳನ್ನು ಬಳಸೋದು, ಇಂಧನಗಳ ಪೂರ್ಣ ದಹನವಾಗಬಲ್ಲವಂತಹ ದಕ್ಷತೆಯುಳ್ಳಂತಹ ಅಂತರ್ದಹನ ಎಂಜಿನ್ಗಳನ್ನು ರೂಪಿಸುವುದು. ನೈಸರ್ಗಿಕ ಸಂಪನ್ಮೂಲಗಳ ನಿರ್ವಹಣೆಯ ಒಂದು ಅವಲೋಕನ. ಜನರು ಸ್ವಹಿತಾಸಕ್ತಿಗಳು ಮತ್ತು ತಮ್ಮ ಪರಿಸರದ ವಿಧಾನವಾಗಿ ಸಂಪೂರ್ಣ ವಿನಾಶದತ್ತ ಏನಾಗ್ತಾ ಇದೆ, ಸಾಗಲು ಕಾರಣ ಆಗ್ತಾ ಇದೆ. ಇದರ ಅರ್ಥ ಏನ್ರಿ? ಮನುಷ್ಯ ತನ್ನ ಹಿತಾಸಕ್ತಿ, ತನ್ನ ಒಳಿತಿಗಾಗಿ ಪರಿಸರವನ್ನು ನಾಶ ಮಾಡ್ತಾ ಇದ್ದಾನೆ. ಕಾನೂನುಗಳು, ನಿಯಮಗಳು ಮತ್ತು ನಿಬಂಧನೆಗಳನ್ನು ಮೀರಿ ಯೋಚನೆ ಮಾಡಿದರೆ ಅಭಿವೃದ್ಧಿಯ ಪ್ರಯೋಜನಗಳು ಮುಂಬರುವಂಥ ಪೀಳಿಗೆಯವರಿಗೆ ತಲುಪಬೇಕಾದ್ರೆ ವೈಯಕ್ತಿಕವಾಗಿ ಮತ್ತು ಸಾಮೂಹಿಕವಾಗಿ ತಮ್ಮ ಅವಶ್ಯಕತೆಗಳನ್ನು ಕಡಿತಗೊಳಿಸುವಂತಹ ಅಗತ್ಯವಿದೆ. ಸೊ ನಾವೇನು ಮಾಡಬೇಕು? ನಮ್ಮ ಅಗತ್ಯತೆಗಳಿಗೆ ಎಷ್ಟು ಸೀಮಿತ ಇರುತ್ತೆ ಅಷ್ಟೇ ಬಳಕೆ ಮಾಡಬೇಕು. ಅದರ ಹೊರತಾಗಿ ಹೆಚ್ಚಿನ ಸಂಪನ್ಮೂಲಗಳನ್ನು ಬಳಕೆ ಮಾಡಿ ಅವುಗಳನ್ನು ನಾಶ ಮಾಡಬಾರ್ದು ಅನ್ನುವಂಥದ್ದು ಈ ಪಾಠದ ಒಂದು ಸಾರಾಂಶ ಆಗಿದೆ.